ಪರಿಶಿಷ್ಟ ಜಾತಿಯ ಒಳಮೀಸಲಾತಿ ದತ್ತಾಂಶಗಳ ಸಂಗ್ರಹಣೆಗೆ ತಹಶೀಲ್ದಾರ್ ಚಾಲನೆ. KORATAGERE ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮನೆಯಿಂದ ಸಮೀಕ್ಷೆ ಆರಂಭ. ಪಟ್ಟಣದ ಗುಂಡಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ತಾಲೂಕು ಆಡಳಿತ ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿ ಒಳಮೀಸಲಾತಿ ದತ್ತಾಂಶ ಸಂಗ್ರಹಣೆ ಕಾರ್ಯಕ್ಕೆ ಸೋಮವಾರ ತಹಶೀಲ್ದಾರ್ ಚಾಲನೆ ನೀಡಿ ಮಾತನಾಡಿದರು. ಭಾರತದ ಸಂವಿಧಾನ ಆಶಯ ಸಮಾನತೆಯ ತತ್ವ ಆಧಾರದ ಮೇಲೆ ಜಾತಿ ಜನಗಣತಿ. ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ನೇತೃತ್ವದ ಏಕ ಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಹಂತದ ಸಮೀಕ್ಷೆ ಮೇ ಐದರಿಂದ ಹದಿನೇಳರವರೆಗೆ ನಡೆಯಲಿದೆ. ಒಳ ಮೀಸಲಾತಿ ಜಾರಿಗೆ ಪರಿಶಿಷ್ಟ ಜಾತಿಯ ಆದಿ KARNATAKA, ಆದಿ ದ್ರಾವಿಡ, ಆದಿ ಆಂಧ್ರ ಉಪಜಾತಿಗಳ ಬಗ್ಗೆ ಎಂಟು ಜಿಲ್ಲೆಗಳಲ್ಲಿ ಗೊಂದಲ ಉಂಟು ಮಾಡಿದೆ. ಹಾಗಾಗಿ ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಜಾತಿಗಳ ದತ್ತಾಂಶ ಸಂಗ್ರಹಣೆ ಮಾಡಲಾಗುತ್ತಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸಮೀಕ್ಷೆ ನಡೆಸಲು ಕ್ರಮ ವಹಿಸಲಾಗಿದೆ. ದತ್ತಾಂಶ ಸಂಗ್ರಹಣೆ ಕಾರ್ಯವು ಒಳ ಮೀಸಲಾತಿ ಜಾರಿಗೆ ಬಹುಮುಖ್ಯ ಪಾತ್ರ ವಹಿಸುತ್ತಿದೆ. ದತ್ತಾಂಶ ಸಂಗ್ರಹಣೆಯ ವರದಿಯನ್ನು ಪ್ರತಿನಿತ್ಯ ಕಡ್ಡಾಯವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡುವಂತೆ ಶಿಕ್ಷಕರಿಗೆ ಸೂಚನೆ.
ಭಾರತದ ಸಂವಿಧಾನದ ಆಶಯದಂತೆ ಸಮಾನತೆಯ ತತ್ವದ ಆಧಾರದ ಮೇಲೆ ಸಂವಿಧಾನದ ಅನುಚ್ಛೇದ ಹದಿನೈದರಲ್ಲಿ ಏನು ಕೆಲವೊಬ್ಬರು ಅಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕೆಲವೊಂದು ವರ್ಗಗಳು ತುಳಿತಕ್ಕೊಳಪಟ್ಟು ಇನ್ನೂ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅಂಥವ್ರಿಗೆ ಸರ್ಕಾರದ ಪ್ರತಿಯೊಂದು ಸೌಲಭ್ಯಗಳನ್ನು ತಲುಪಿಸೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ justice doctor H N Nagamohan Das ಸಾಹೇಬರ ಒಂದು ನೇತೃತ್ವದಲ್ಲಿ ಸಮಿತಿಯನ್ನು, ಆಯೋಗವನ್ನು ರಚನೆ ಮಾಡಿತ್ತು. ಆಯೋಗದ ಶಿಫಾರಸಿನಂತೆ ಈಗ ನಾವು ಸಮೀಕ್ಷೆಯನ್ನು ಈ ದಿನ ಪ್ರಾರಂಭ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಅಂತಂದರೆ ಇಲ್ಲಿ ಬೇಕಾಗಿರೋದು ಒಂದೇ ಒಂದು ವರ್ಗದ ಸಮೀಕ್ಷೆ ಮಾಡೋದು. ಈ ಒಂದು ವರ್ಗವನ್ನು ನಾವು ಗುರುತಿಸೋದು ಸ್ವಲ್ಪ ಚಾಲೆಂಜಿಂಗ್ ಇದೆ ಈಗ. ಯಾಕಂದರೆ ತಾವೆಲ್ಲರೂ ಫೀಲ್ಡಿಗೆ ಹೋದಾಗ ಒಬ್ಬರು ಇವರು ಆ ಸಮುದಾಯಕ್ಕೆ ಸೇರ್ತಾರೆ ಅಂತ ಹೇಳ್ಬೋದು, ಇನ್ನೊಬ್ರು ಸೇರದೆ ಇರ್ತಾರೆ ಅಂತಲೂ ಹೇಳ್ಬೋದು. ಸೊ ನೀವು ಆ ಮನೆಗೆ ಹೋದಾಗ ಪರ್ಟಿಕ್ಯುಲರ್ಲಿ ಕೇಳೋದಕ್ಕೆ ಏನಂತಂದರೆ ಐಡೆಂಟಿಫೈ ಮಾಡೋಕ್ಕೆ ನಾವು ಆಧಾರ್ ಕಾರ್ಡ್ ನೋಡ್ತೀವಿ. ಜಾತಿಯನ್ನು ಐಡೆಂಟಿಫೈ ಮಾಡೋದಕ್ಕೆ ತಂದೆಯ ತಂದೆಯ ಜಾತಿ ಪತ್ರವನ್ನು, ಪ್ರಮಾಣ ಪತ್ರವನ್ನು ನೋಡ್ತೀವಿ. ಇದನ್ನು ತಾವು ಕಡ್ಡಾಯವಾಗಿ ನೋಡಬೇಕು, ಅದನ್ನು ಕಡ್ಡಾಯವಾಗಿ ತೋರಿಸಿ ಅಂತ ತಾವು ಕೇಳಬೇಕು. ತಂದೆದು, ತಾಯಿದು ಅಲ್ಲ, ಕೇಳಂಗಿಲ್ಲ.
ಬೇರೆ ತರ ಇರುತ್ತೆ ಸರ್ ಅದು.
ಇಲ್ಲ, ಈಗ ಗಂಡ ಹೆಂಡತಿ ಇಬ್ಬರು ಇರ್ತಾರೆ.
ತಂದೆ ಬೇರೆ ತರ ಇದ್ರು ಅವರು.
ಒಂದಾದಲ್ಲಿ ಅಂಥವ್ರನ್ನ ಬಿಟ್ಟು ಬಂದ್ಬಿಡ್ತೀವಿ, ಬಿಡೋದು ಬೇಡ, ಒಬ್ಬರನ್ನು ಕೂಡ ಬಿಡೋದು ಬೇಡ. ಯಾಕಂದ್ರೆ ಈಗಾಗಲೇ ಅವರು ಸೌಲಭ್ಯಗಳಿಂದ ವಂಚಿತ ಆಗಿದ್ದಾರೆ, ಸಮೀಕ್ಷೆಯಿಂದನೂ ಕೂಡ ವಂಚಿತ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ, ಬಿಡಬಾರ್ದು. ಯಾರೇ ಅಬ್ಜೆಕ್ಷನ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಫೈನಲಿ ನೀವು ಒಂದು ಕನ್ಫರ್ಮೇಶನ್ ಮಾಡಿಕೊಂಡು ಎಂಟ್ರಿ ಮಾಡಲೇಬೇಕು. ಇದರಲ್ಲಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ನಾನು ಹೇಳ್ತಾ ಇರೋದು. ಇದರಲ್ಲಿ ಬೇರೆ ಅಪಾರ್ಥ ಇಲ್ಲ. ಎಲ್ಲ ನೀವು ಸ್ಥಳೀಯರನ್ನ ಒಬ್ಬರನ್ನ ತಾವು, ಅದಕ್ಕೆ ನಾನು ಹೇಳ್ತಾ ಇರೋದು, ಈಗಾಗಲೇ ನಾವು ಮುಖಂಡರು ಮುಖಂಡರಿಗೂ ಕೂಡ ಹೇಳಿದೀವಿ, ತಾವು ಹೋದಂಥ ಸಂದರ್ಭದಲ್ಲಿ ಒಬ್ಬೊಬ್ಬರನ್ನ ವಾಲಂಟಿಯರ್ನ ತಾವು ಅಥವಾ ಲೀಡರ್, ಈಗ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ, ಕೌನ್ಸಿಲರ್ಸ್ ಹೆಲ್ಪ್ ಆಗಿರ್ಬೋದು ಅಥವಾ ಅಲ್ಲಿ ಮುಖಂಡರ ಹೆಲ್ಪ್ ತಗೊಂಡು ಒಬ್ಬರನ್ನ ವಾಲಂಟಿಯರ್ನ ತಾವು ಅಸಿಸ್ಟ್ಗೆ ಬಳಸ್ಕೊಂಡ್ರೆ ಡೆಫಿನೆಟ್ಲಿ ಯಾರು ವಂಚಿತರಾಗೋದಿಲ್ಲ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾರೆ, ಡೈರೆಕ್ಟ್ ಫೋನ್ ಕೊಡ್ತಾರೆ, ವಿವರ ಕೊಡ್ತಾರೆ. ಇವತ್ತು ಈ ಸೆನ್ಸಸ್ ಎಷ್ಟು ಅವಶ್ಯಕತೆ ಇದೆ, ನೀವೆಲ್ಲ ಕೂಡ ಇವತ್ತು ಇವತ್ತೇನು ಸಿದ್ದರಾಮಣ್ಣವರು ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಇವತ್ತು ಒಳ ಮೀಸಲಾತಿಯ ಗಣತಿಗೆ ಇವತ್ತು ಕೊಟ್ಟಿರ್ತಕ್ಕಂಥದ್ದು ಅವಕಾಶ, ನಾನು ಕೂಡ ಅವರಿಗೆ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಪ್ಪ, ನಾನು ಒಳ ಮೀಸಲಾತಿಯ ಹೋರಾಟ ಶುರುವಾಗಿಂದ ನಾನು ಆ ಸಮುದಾಯದ ಜೊತೆ ನಾನು ಇದ್ದೇನೆ. ಆ ಹೋರಾಟ ಹೋರಾಟಗಾರರು ಏನಿದ್ರು TUMAKURU ಲ್ಲಿ ಅವ್ರ ಜೊತೆ ನಾನು ಇವತ್ತುವರೆಗೂ ಅವ್ರ ಜೊತೆ ಇದ್ದೇನೆ, ಅವತ್ತಿಂದ ಇವತ್ತುವರೆಗೂ ಇದ್ದೇನೆ. ಅವರೆಲ್ಲರೂ ಕೂಡ ಎಲ್ಲೂ ಕೂಡ ಜಾತಿಯ ಏನು ಇವತ್ತು ನಮ್ಮ ಹೇಳಿದ್ರು ಈಗ ಅಣ್ಣವ್ರು ಹೇಳಿದ್ರು, ಆ ಥರ ಆ ಜಾತಿಯನ್ನು ನೀವೇ ಕೇಳಿ, ಅಕಸ್ಮಾತ್ ಏನೋ ಹೇಳೋಕೆ ಆ ಜಾತಿನ ಹೇಳಿ, ಅದೇನೋ ಅರವತ್ತೊಂದು ಹೇಳಿದ್ರಲ್ಲ ಕೇಳಿ, ತಪ್ಪೇನಾಗಲ್ಲ, ಅದೇನೋ ಅದಕ್ಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ, ಏನೋ ತೊಂದರೆ ಆಗೋದಿಲ್ಲ ಅಂತ. ಬಟ್ ಎಲ್ಲೂ ಕೂಡ ಒಬ್ರಿಗೆ ಅನ್ಯಾಯ ಆಗಬಾರ್ದು, ಯಾವುದೇ ಸಮುದಾಯದ ಸಂಖ್ಯೆಗಳಿಗೆ ಮಾತ್ರ ವ್ಯತ್ಯಾಸ ಬರಬಾರ್ದು. ಇವತ್ತು ಒಳ ಮೀಸಲಾತಿ ಕೊಡೋದು ಆ ಸಂಖ್ಯೆ ಮೇಲೇ ಅವ್ರಿಗೆ ಕೊಡ್ತಾ ಇರೋದು. ಈಗ ಹಲವಾರು ದಶಕಗಳಿಂದ ಅವರಿಗೆ, ಈಗ ನಾನು ಅವ್ರ ಜೊತೆ ಹುಟ್ಟಿ ಬೆಳೆದಿದ್ದೀನಿ, ನಾನು ನಾನು ಬೇರೆ ಸಮುದಾಯ ಇರ್ಬೋದು, ಬಟ್ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಅಲ್ಲೇ ಇದ್ದಾನೆ. ನನಗೆ ಗೊತ್ತಾ ಸಮುದಾಯ ಅಂದ್ರೆ ಏನು, ಆ ಸಮುದಾಯ ಯಾಕೆ ಬರಬೇಕು, ಏನು ಬರಬೇಕು, ಅದರ ಪರ ಇದ್ದವನೇ ನಾನು. ಆ ನನಗೂ ಕೂಡ ಸಂತೋಷ ಆಗಿದೆ ಇವತ್ತು ಒಳ ಮೀಸಲಾತಿಗೆ ಸೆನ್ಸಸ್ ಆಗಿರೋದು ಭಾಳ ಸಂತೋಷ ಆಗಿದೆ ನನಗೆ. ಇವತ್ತು ಅದೇನೋ ಒಂದು ನ್ಯಾಯ ಸಿಕ್ತಲ್ಲಪ್ಪ ಅನ್ನೋದು ಆಗಿದೆ. ಅದರಿಂದ ಅದು ಅನುಕೂಲ ಎಲ್ಲೂ ಮಿಸ್ ಆಗಬಾರ್ದು. ನಮ್ಮ ಕಡೆಯಿಂದ ಯಾವುದೇ ಕೂಡ ತೊಂದರೆ ಆಗೋ ರೀತಿಯಲ್ಲಿ ನೀವೆಲ್ಲ ಸಹಕರಿಸಿ ಒಳ್ಳೆಯ ದತ್ತಾಂಶವನ್ನು ಕೊಡಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಯಶಸ್ಸಾಗಲಿ. ನಿಮ್ಮ ಸಹಕಾರ ನಿಮ್ಗೆ ಎಲ್ಲೇ ಬೇಕು ನಮ್ಮ ಸಹಕಾರ ಕೇಳಿ ನಾನು ವ್ಯವಸ್ಥೆ ಮಾಡ್ತೇನೆ.